ಅಪ್ಪಾಜಿ.
ಹ್ಞೂ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತು ಏನು ಮಾಡಕತ್ತೀವಿ ಅಂತಂದ್ರೆ ಈ ವಿಡಿಯೋ ನೋಡ್ರಿ, ಗೊತ್ತಾಗುತ್ತೆ. ನಮ್ಮ ಸೌಮ್ಯ ಬಜ್ಜಿ ತೊಗೊಂಬ ಅಂತಂದ್ರೆ ಅಂಗಡ್ಯಾಗ ಅಂಗಡ್ಯಾಗ ಬೇಡಮ್ಮ, ಸರಿ ಇರಲ್ಲವು, ಮನ್ಯಾಗ ಒಂದು ನಾಲ್ಕು ಮಾಡಿಬಿಡಮ್ಮ ತಗೋ ಅಂತೇಳಿ ಮಾಡಕತ್ತೀವಿ ನೋಡ್ರಿ. ಈಗ ಬಜ್ಜಿ ಖಾರ ಮಂಡಾಳ ಹೆಂಗಾಗ್ಯಾವಂತ ನೋಡಿಂದ ಗೊತ್ತಾಗತ್ತೆ ನೋಡ್ರಿ ನಮ್ಗೆ.
ಈ ಬಜ್ಜಿ ಹಿಟ್ಟು ಕಲ್ಸಿದೇನಪ್ಪ?
ಬಜ್ಜಿ ಹಿಟ್ಟು ಕಲ್ಸಿದ್ದಮ್ಮ. ಅಂಗಡಿಯಂದು ತೊಗೊಂಬಂದು ತಿನ್ಬಾರ್ದು ಅಂತೇಳಿ ಕಮೆಂಟ್ ಮಾಡಿದ್ರು ಒಬ್ಬರು, ನಮ್ಮ ಹೆಣ್ಮಕ್ಳು ತಗೊಂಬರಕ. ಅದಕ್ಕೆ ಮನ್ಯಾಗ ಮಾಡ್ಕ ಮಾಡಕತ್ತೀವಿ ನೋಡ್ರಿ ಈಗ.
ಈ ಕಡೆ ನಮ್ಮ ಮಮ್ಮಿಯರು ಮಂಡಾಳ ಮಾಡಕತ್ತಾರ್ರಿ.
ಖಾರ ಮಂಡಾಳ ಮಾಡಕತ್ತೀನಿ ನೋಡ್ರಿ. ಎಣ್ಣೆ ಹಾಕಿನಿ, ಹಿಂದಕ್ಕೆ ಸರಿಸಿಡ್ದಾವು.
ಇಲ್ಲೇ ನಮ್ಮ ಸಿದ್ದು ಕುಂತನ. ಭಾಳ ದಿನ ಐತ್ರಿ ನಮ್ಮ ಮಮ್ಮಿಯರು ಈ ಥರ ಅಡ್ಗೆ ಮಾಡ್ಲಾರ್ದ. ಮತ್ತೆ ಒಳ್ಳೆ
ಅಂದ್ರೆ ಒಟ್ಟ ಅಡ್ಗಿನ ಮಾಡಿಲ್ಲ ನಾನು.
ಈ ಥರ ಈ ಥರ ಮಾಡಿಲ್ಲ ಅಂತ.
ಮಾಡಿದಿ, ಆದ್ರ ಭಾಳ ದಿನ ಆತಲ್ಲ. ಅವಾಗ ಅಲ್ಲಿ ಹೊರಗೆ ಕುಂತ್ಕೊಂಡ್ ಒಂದ್ಸಲ ಲಾಸ್ಟ್ ಟೈಮ್ ಮಾಡಿದ್ವಿ.
ಹ್ಞೂ ನೋಡ್ರಿ ಫ್ರೆಂಡ್ಸ್, ಹಿಂಗೆ ಅದಾರ ನೋಡ್ರಿ ನಮ್ಮ ಮನ್ಯಾಗ. ನನಗೆ ಭಾಳ ಅಂದ್ರೆ ಭಾಳ ಬೇಜಾರು ಮಾಡ್ತಾರೆ. ಇವತ್ತೇನೋ ಅವ್ರ ಅಪ್ಪ ಮಾಡಾಕತ್ಯಾನಂತ ದಿಮಾಕ್ ಮಾಡಾಕತ್ಯಾರ ಅವ್ರು. ಇರ್ಲ್ರಿ.
ದಿಮಾಕ್ ಅಂತಿಲ್ಲ, ನೀನೇ ಮಾಡ್ತಿ, ನಾವು ನಾವು ಮಾಡ್ತೀವಿ ಅಂತ ಹೇಳಿದ್ವಿ ನೀನು.
ಹ್ಞೂ
ಹ್ಞೂ
ಎಂದ ಒಂದಿನ ಕತ್ತಿ ಮೈ ನೆರ್ತಿನ ಬಜ್ಜಿ ಮಾಡಾಕತ್ಯಾರ ನಮ್ಮ ಯಜಮಾನ್ರು. ಎಷ್ಟು ದಿಮಾಕ್ ಮಾಡಕತ್ತಾರ ನೋಡ್ರಿ.
ಮೊನ್ನೆ ಒಂದ್ಸಲ ಮಾಡ್ಯಾನಿಲ್ಲ ಮಮ್ಮಿ ಅಪ್ಪ.
ಹ್ಞೂ ಹೌದಾ? ಹಾಕ್ ಹಾಕ್ ಎಣ್ಣೆ ಕದಕ್ಕೆ.
ಕದತೇನಪ್ಪ?
ಹ್ಞೂ
ಎಣ್ಣೆ ಕಾದತ್ತಮ್ಮ,
ಸಣ್ಣ ಇಡ್ಲನ
ಸ್ವಲ್ಪ ಸಣ್ಣ
ಸುಟ್ಟಿದಿಲ್ಲ ಮೆಣಸಿನ್ಕಾಯಿ.
ಎಲ್ಲ ಮುರಿದು.
ಇದು ನಿಮ್ಮ ಯಾಕಿದೆ ಐತಲ್ಲ.
ಮಮ್ಮಿ, ಈಗ
ಹ್ಞೂ
ಊಟ.
ಎಣ್ಣೆ ಏನೇನ ಕೇಳ.
ಶೇಂಗಾ ಕಾಳು ಹಾಕಿನಿ, ಪುಟಾಣಿ ಹಾಕಿನಿ, ಬೆಳ್ಳುಳ್ಳಿ ಜೀರಿಗೆ ಸಾಸಿವೆ ಇನ್ನು ಹಾಕೋದು ಐತೆ ಅದಕ್ಕೆ ಮುಗ್ದಿಲ್ಲ.
ಹಾಂ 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 ಹಾಂ. ಅಪ್ಪ, ಈಗ ಒಂದು ಡಬ್ಬೆ ಹಾಕಿದೇನಾ?
ಹ್ಞೂ ಈಗ
ಇದ್ರ ತೆಗಿ ಪುಟಾಣಿ.
ಹ್ಞೂ. ಉಪ್ಪು ಹಾಕಿದೇನು ಮಮ್ಮಿ?
ಹ್ಞೂ ಖಾರ ಅರಿಶಿನ ಗ್ಯಾಸ್ ಬಂದ್ ಮಾಡಿ ಹಾಕ್ತೀನಿ.
ಹ್ಞೂ.
ಅಮ್ಮ ಮಂಡಾಳ ಹಸಿರು ಮಾಡಿದೆ ಅಂತ.
ಈ ಥರ ಇವತ್ತು ಅಡ್ಗೆ ನಡ್ದೈತೆ ನೋಡ್ರಿ ನಮ್ಮ ಮನೆ ಒಳಗೆ.
ಯಾಕಂದ್ರ ಮಂಡ ಮುಂಚೆ ಹಸಿರಲ್ಲ, ಅದು ಹಸಿರಾಗಿರಲ್ಲ ಅವು.
ಹ್ಞೂ
ಅಪ್ಪಾಜಿ, ಈಗ ಒಂದು ಹಬ್ಬ ಐಕಿಯಾ?
ಹ್ಞೂ, ಒಂದು ಬೇಕು ನೋಡಬೇಕು. ಬಜ್ಜಿ ಅಂಕರ್ ಮಸ್ತ್ ಆಗ್ಯಾವ ನೋಡಿ ಸೂಪ್ರ ಸೋಮ.
ಹಾಂ, ಈ ಕಡೆ ನಮ್ಮ ಗ್ಯಾಸ್ ಬಂದ್ ಮಾಡಿ ಮಮ್ಮಿ?
ಹ್ಞೂ ಬಂದ್ ಮಾಡಿ ನಮ್ಮ ಮತ್ತೆ ಖಾರ ಅದು ಒತ್ತಿ ಬಿಡ್ತೈತೆ, ಅವಾಗ ಹಾಕಬಾರ್ದು, ಈಗ ಹಾಕ್ಬೇಕು ಎಲ್ಲ.
ಹಾಂ, ಖಾರ, ಅರ್ಶಿನ ಪುಡಿ, ಮಸಾಲೆ.
ಹ್ಞೂ
ಈಗ ಹಾಕಿದ್ರೆ ಅದು ಎಣ್ಣೆನ ಕುದ್ದಿರ್ತಾ, ಅಷ್ಟನ್ನ ಕುದ್ದಿರ್ತಾವ.
ಹ್ಞೂ ಹ್ಞೂ
ಮಮ್ಮಿ, ಉಳಿ ಅಪ್ಪಾಜಿ ತೆಗಿಕ್ತಿಯಾ ಈಗ?
ಹ್ಞೂ
ಹಾಂ ನೋಡಮ್ಮ, ಹಿಂಗೆ ಹಿಂಗತೆ ಆದ ನೋಡಿ ಬಜ್ಜಿ.
ಬಿಸಿ ಬಿಸಿ ಬಜ್ಜಿ. ಅಮ್ ಒಂದೆರಡು ಉಳ್ಳಾಗಡ್ಡಿ.
ಈ ಥಂಡಿ ಒಳಗ ಬಿಸಿ ಬಿಸಿ ಮಿರ್ಚಿ ಬಜ್ಜಿ ಮಂಡಾಳು, ಆಹಾ, ಸೂಪರ್ ಅಂದ್ರೆ ಸೂಪರ್ ಕಾಂಬಿನೇಷನ್.
ಹ್ಞೂ
ತಗೋ, ಟೇಸ್ಟ್ ನೋಡಿ ಹೆಂಗಿದೆ ನೋಡು.
ಟೇಸ್ಟ್ ನೋಡಿ ಹೇಳ್ರಿ ಒಬ್ರು ಯಾರ, ಮತ್ತೆ ಉಪ್ಪು ಏನಾರು ಸಣ್ಣ ಬಿದ್ರೆ ಹಾಕ್ತಾನೆ.
ನೀನು ನೋಡಿ ಸೂಪ್ರ ಸೋಮೆ, ನೀನು ನೋಡಮ್ಮ, ಗೊತ್ತಾಗಲ್ಲ. ಹಾಕ್ಲಾ ಏನು?
ಮಮ್ಮಿ, ಚಾಯ್ ಕುಡ್ತೀಯಾ ಈಗ?
ಹ್ಞೂ ಹ್ಞೂ ಚಾಕ್ ಆಗಲೇ ಮಾಡಿದ್ದೆ ಇತ್ತ ಅದು ಸ್ವಲ್ಪ, ಅದನ್ನು ಬಿಸಿ ಮಾಡಿಬಿಟ್ರೆ
ಹಾಂ, ಇತ್ತತ್ತ ಇಡು. ಈಗ ಮಂಡಾಂಕ್ರ ರೆಡಿ ಅದು,
ಇದೆ.
ಮಿರ್ಚಿ ಬಜ್ಜಿ ರೆಡಿ ಅದು.
ಬಿಸಿ ಬಿಸಿ. ಹಾಂ, ಮಿರ್ಚಿ ಬಜ್ಜಿ ರೆಡಿ ಆದವು ನೋಡ್ರಿ.
ಹಾಂ, ಪಾರ್ಸಲ್ ಕಟ್ಟಿ ಕೊಟ್ಬಿಡ್ರಿ ನಮ್ಗೆ.
ಹ್ಞೂ ಯಾಕಾಗಲ್ದಾಗ ತಗೋರಿ. ಎಷ್ಟು ರೂಪಾಯ್ದು ಬೇಕ್ರಿ?
ನೂರು ರೂಪಾಯ್ದು ರೀ.
ನೂರು ರೂಪಾಯ್ದ ರೀ?
ಹಾಂ, ನೋಡಿದ್ರನ ಅಷ್ಟು ರುಚಿ ಆಗ್ಯಾವ್ರಿ ಅವು.
ಯಾಕಾಗಲ್ದಾಗ ತಗೋರಿ. ಅಲ್ಲ ರೀ
ಹ್ಞೂ
ಮೇಡಮರಿಗೆ ನೂರು ರೂಪಾಯಿ ಬಜ್ಜಿ ಅಂತ.
ಹ್ಞೂ
ಬಜ್ಜಿ ಮಂಡಾಳ್.
ಹ್ಞೂ
ಅಪ್ಪಾಜಿ, ನಾನೊಂದು ಮಾತು ಹೇಳೆ.
ಹ್ಞೂ ಏನು?
ಇದು ಒಂದು ಮಿರ್ಚಿ ಬಜ್ಜಿ ಅಂಗಡಿ ಇಟ್ಬಿಡಮ್ರೆ.
ಏನವ?
ಮಿರ್ಚಿ ಬಜ್ಜಿ ಅಂಗಡಿ ಇಡ್ತೀಯ?
ಹಾಂ,
ಏನು ಇಡ್ತೀಯವ?
ಅಯ್ಯೋ ಮಿರ್ ಅಲ್ಲ, ಮಿರ್ಚಿ ಬಜ್ಜಿ ಅಂಗಡಿ ಅಂತ ಅಂದ್ರೆ ಹಂಗಾಗತ್ತನ ಎಷ್ಟದ ಒಂದು.
ಹ್ಞೂ, ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡಲಿ ಎಲ್ಲದು.
ಅಲ್ಲಿ ಮತ್ತೆ. ಹಾಂ ಹಾಂ,
ದೇವ್ರ ಆಶೀರ್ವಾದದಿಂದ ಆಗಂಗಿದ್ರೆ ಮಾಡಮ್ಮ.
ಬಾಬಾನ ಆಶೀರ್ವಾದಲಿದ್ದ ಅದನ್ನು ಮಾಡೋಣ.
ಹ್ಞೂ,
ನೀನು ನೋಡಿ ಎಷ್ಟು ಮಸ್ತಾಗಿ ಹಾಕಾಕತ್ತಿ ಮಿರ್ಚಿ ಬಜ್ಜಿ. ಅದಕ್ಕೆ ಮಿರ್ಚಿ.
ತೆಗೆದ್ಬಿಡೆ.
ಹ್ಞೂ ಬಂದ್ ಮಾಡ್ಲಾ ಗ್ಯಾಸ್?
ಹಾಂ, ತೆಗೆದು.
ಹ್ಞೂ.
ಓಕೆ.
ವಾ, ಬಿಸಿ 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 ಮಿರ್ಚಿ ಬಜ್ಜಿ ಮತ್ತೆ ಇಲ್ಲಿ ಚಾವು ಚಾ ರೆಡಿ ಆತ್ರಿ.
ಚಾಯ್ ಚಾಯ್, ಬಿಸಿ ಬಿಸಿ ಚಾಯ್.
ಹ್ಞೂ.
ಬಿಡೋದು.
ಮತ್ತೆ ಮಂಡಾಳ ಮಂಡಾಳ ಚಾ ಮಿರ್ಚಿ ಬಜ್ಜಿ.
ಮಂಡ.
ಹ್ಞೂ.
ಕೈ ತಕೊಂಬಿಡಪ್ಪ, ಉಂಡ್ಬಿಡ.
ನೀರು ಕೊಟ್ಬಿಡಿ ಇಲ್ಲಿ.
ಮಮ್ಮಿ, ರೆಡಿ ಆತಾ?
ಹ್ಞೂ. ರೆಡಿ ಆಯ್ತು ನೋಡಮ್ಮ.
ಹ್ಞೂ, ನೋಡಿ ನೋಡಿ.
ಹಾಂ, ಕೈ ಸುಡ್ತಾವ.
ಉಳ್ಳಾಗಡ್ಡಿ.
ಬಿಸಿ ಬಿಸಿ ಮಿರ್ಚಿ ಬಜ್ಜಿ, ಮಂಡಾಳ, ಚಾ.
ಬರ್ರಿ ಎಲ್ಲರೂ ತಿನ್ನಾಕ. ಪಟ.
ಅಪ್ಪಾಜಿ, ರೆಡಿ ಆಯ್ತಾ ಎಲ್ಲ ಊಟ?
ಹ್ಞೂ ಹ್ಞೂ ಎಲ್ಲ ರೆಡಿ ಆಯ್ತು ನೋಡು.
ಹ್ಞೂ.
ಈ ತಂಡ್ಯಾಗ ನೋಡ್ರಿ, ಎಲ್ಲ ಹೊರಗೆ ತಂಡಿ ಐತಿ. ಇಲ್ಲಿ ನಮ್ಮ ತಮ್ಮ ತಿನ್ನಕ್ತನ. ಮಿರ್ಚಿ ಬಜ್ಜಿ ಎಲ್ಲ ಊಟ ಮಾಡಕ ನಮ್ಮ ಮನೆಗೆ ಬರ್ರಿ.
ಉಳ್ಳಾಗಡ್ಡಿ. ಆಮೇಲೆ ಅಲ್ಲಿ ಕುಂದ್ರಲ್ಲ,
ಹ್ಞೂ, ಕೊಟ್ಟು
ಹ್ಞೂ.
ಇದನ್ನ ಒಳಗಿಟ್ಟು.
ಮಂಡಾಳ ಬಜ್ಜಿ ತಿನ್ನಕ್ಕೆ ಎಲ್ಲರೂ ಬರ್ರಿ.
ಹ್ಞೂ.
ಮಂಡಾಳ ತೊಗೊಳ್ಳಿ ನೋಡಿ.
ಚಲೋ ಆಗ್ಯಾವ.
ಹ್ಞೂ
ಹ್ಞೂ, ಅಷ್ಟು ಮಸ್ತ್ ಐತಿ ಕಡಿ.
ಹ್ಞೂ
ಆ ಹ್ಮ್.
ಹೆಂಗ ಐಸಿದ್ದು? ಮಂಡಾಳ ಬಜ್ಜಿ ತಿನ್ನಕ್ಕೆ ಎಲ್ಲಾರನ್ನ ಕರಿಯಪ್ಪ.
ಹ್ಞೂ ಮಂಡಾಳ ಬಜ್ಜಿ
ಅಂಡಾಳು ಬಜ್ಜಿ ತಿನ್ನಕ ಎಲ್ಲರೂ ಬರ್ರಿ. ಮತ್ತೆ ಹಂಗ ನಮ್ಮ ವಿಡಿಯೋ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತಿ ಈಗ.
ಹೇಳ ಮಂಡಾಳ.
ಬಾಯ್.
ಬಾಯ್ ರೀ.
ನೋಡಿ, ಈ ಥರ ನಮ್ದು ಊಟ ರಾತ್ರಿ.
ಇವತ್ತು ಊಟ ಏನಿಲ್ರಿ, ಇದೇನು ಸ್ನ್ಯಾಕ್ಸ್ ಅಂತೀರಿ ಏನಂತೀರಿ, ನಾವಂತೂ ಊಟ ರೀ ನಮ್ಮದು.
ಇದು
ಮಂಡಾಳ ಕರುಮ್ ಕರುಮ್ ಬಜು.
ಹ್ಞೂ ಬಜ್ಜಿನ ಹಂಗಾಗ್ಯಾವ, ಬಜ್ಜಿ ಸೂಪರ್ ಆಗ್ಯಾವ.
ಹ್ಞೂ
ಮಂಡಾಳ ಹೆಂಗಾಗ್ಲಿ ಬಜ್ಜಿ ಚಲೋ ಆದ್ವು ಅಂತಂದ್ರ ಮಸ್ತ್ ಆಗತ್ತ. ಉತ್ತರ ಕರ್ನಾಟಕ ಸ್ಟೈಲ್ ಬಜ್ಜಿ ಫೇಮಸ್,
ಹ್ಞೂ
ಮಿರ್ಚಿ ಬಜ್ಜಿ.
ಮಿರ್ಚಿ ಬಜ್ಜಿ ಫೇಮಸ್. ಖಾರ ಮಂಡಾಳು, ಮಿರ್ಚಿ ಬಜ್ಜಿ, ಮಂಡಾಳು ಒಗ್ಗರಣೆ, ಮತ್ತು ಉಪ್ಪಿಟ್ಟು, ಮಂಡಾಳು, ಕಡ್ಲಿ ಪುಡಿ, ಮಾನಿಹೋಳು, ಮೊಸರು ಫೇಮಸ್ ಅದಿಲ್ಲ ರೀ.
ಮೊಸರು.
ಎಲ್ಲ ನಮ್ಮ ಕಡೆ ಮಸ್ತ್.
ಅದ್ರಾಗ ನಮ್ಮ ಮನ್ಯಾಗ ಅಂದ್ರೂ ನಾವು ಜಾಸ್ತಿ ಮಾಡ್ತೀವಿ ರೀ ಇವನ್ನೆಲ್ಲ, ನಾವು ಜಾಸ್ತಿ ಮಾಡ್ತೀವಿ ರೀ.